ಗೆದ್ದಿತ್ತು. ಆ ಲೈಮ್ ಲೈಟಲ್ಲಿ ತಾನು ಬರಬೇಕು ಅನ್ನೋ ಒಂದು ಒಂದು ಕೆಟ್ಟ ಅಥವಾ ಏನಂತಾರೆ ತನ್ನ ಸೆಲ್ಫಿಶ್ ಆಗಿರೋ ಐಡಿಯಾಯಿಂದ ಆ ಲೈಮ್ ಲೈಟನ್ನು ತಾನು ಕಸಿದುಕೊಳ್ಬೇಕು ಅಂತ ಪ್ರೋಗ್ರಾಮನ್ನೆಲ್ಲ ಅರೇಂಜ್ ಮಾಡ್ಕೊಳ್ಳುತ್ತೆ. ವಿಧಾನಸೌಧದ ಮುಂದೆ ಅವ್ರನ್ನ ಫೆಸಿಲಿಟೇಷನ್ ಮಾಡೋದು ಆ ಥರ ಎಲ್ಲ. ಇದರಲ್ಲಿ ಪೊಲೀಸ್ ಇಲಾಖೆ ಮುಂಚೆನೇ ಮುನ್ಸೂಚನೆ ಕೊಟ್ಟಿರುತ್ತೆ, ಇದು ಇಷ್ಟು ಭಾಳ ಜಾಸ್ತಿ ಕ್ರೌಡ್ ಬರುತ್ತೆ, ಇದು ಮೇಂಟೈನ್ ಆಗಲ್ಲ, ಈ ಥರ ಎಲ್ಲ ಮುಂಚ ಮೊದಲೇ ಹೇಳಿದರೂ ಕೂಡ ರಾಜ್ಯ ಸರ್ಕಾರ ಅದನ್ನೆಲ್ಲ ನಿರ್ಲಕ್ಷಿಸಿ ತನ್ನ ಒಂದು ಪ್ರಚಾರಕ್ಕೆ ಬಿಟ್ಟಿ ಪ್ರಚಾರಕ್ಕೋಸ್ಕರ ಪ್ರೋಗ್ರಾಮ್ಗಳನ್ನೆಲ್ಲ ಅರೇಂಜ್ ಮಾಡುತ್ತೆ. ಆ ನಮ್ಮ ರಾಜ್ಯ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳೆಲ್ಲ ಕಾರಣ ಏನು ಕೊಡ್ತಾರೋ ಅಂತಂದರೆ, ನಾವು ಇಪ್ಪತ್ತು ಮೂವತ್ತೈದು ಸಾವಿರ ಜನ ಬರ್ತಾರೆ ಅಥವಾ ಒಂದು ಲಕ್ಷ ಜನ ಬರ್ತಾರೆ ಅಂತ ಆಲೋಚನೆ ಮಾಡ್ಕೊಂಡಿದ್ವಿ ಅಂತಾರೆ. ಆದರೆ ಯೋಚನೆ ಮಾಡಿ ನೀವು, ವಿಧಾನಸೌಧದ ಮುಂದೆ ಪ್ರೋಗ್ರಾಮ್ ಮಾಡಬೇಕಾದ್ರೆ ಅಲ್ಲಿ ಮೂವತ್ತೈದು ಸಾವಿರ ಜನ ಇರಲಿಲ್ಲ, ಅಲ್ಲಿ ಜಾಸ್ತಿ ಜನ ಇದ್ರು. ನಾವು ನಿರೀಕ್ಷೆ ಪಟ್ಟಿರೋಕ್ಕಿಂತ ಜಾಸ್ತಿ, ಹತ್ತು ಹತ್ತು ಪಟ್ಟು ಜಾಸ್ತಿ ಜನ ಇದ್ರಲ್ಲಿ. ಆದ್ ಆದ್ರೂ ಕೂಡ ಸರ್ಕಾರ ಆ ಪ್ರೋಗ್ರಾಮ್ನ ಕಂಟಿನ್ಯೂ ಮಾಡ್ಕೊಳ್ಳುತ್ತೆ. ಅದರಲ್ಲಿ ಮುಂದೆ ಪ್ರೋಗ್ರಾಮಲ್ಲಿ ತಮ್ಮ ಮಕ್ಕಳು ಮೊಮ್ಮಕ್ಕಳನ್ನೆಲ್ಲ ಇನ್ಕ್ಲೂಡ್ ಮಾಡ್ಕೊಳ್ಳುತ್ತೆ, ತಮ್ಮ ಪ್ರಚಾರ ಮಾಡುತ್ತೆ. ಪೊಲೀಸರು ಬೇಡ ಅಂದಿದ್ರು ಕೂಡ ಪ್ರಚಾರ ಮಾಡಿಕೊಂಡು ಮತ್ತೆ ಕಂಟಿನ್ಯೂ ಆಗುತ್ತೆ ಆ ಪ್ರೋಗ್ರಾಮು. ಅಷ್ಟೆಲ್ಲ ಸಾವುಗಳಾದ್ರೂ ಚಿನ್ನಸ್ವಾಮಿಲಿ ಪ್ರೋಗ್ರಾಮ್ ನಿಂತ್ಕೊಳ್ಳಲ್ಲ. ಪ್ರೋಗ್ರಾಮ್ ಪ್ರತಿಭಟನೆ ಉದ್ದೇಶ ಇಷ್ಟೇ ಸರ್, ರಾಜ್ಯ ಸರ್ಕಾರ ತ ಹೊಣೆಯನ್ನ ಇದೆಲ್ಲ ಮಾಡಿರೋ ಕಾರಣ ರಾಜ್ಯ ಸರ್ಕಾರ ಆಗಿದ್ರು ಕೂಡ ರಾಜ್ಯ ಸರ್ಕಾರ ನಂದು ತಪ್ಪು ಅಂತ ಎಲ್ಲೂ ಹೇಳಿಲ್ಲ, ಅಥವಾ ನೈತಿಕ ಹೊಣೆ ಮಾತು ಕೂಡ ಇಲ್ಲ ಅದಕ್ಕೆ.
ಈ ಪ್ರತಿಭಟನೆ ಉದ್ದೇಶ ಹೇಳಿ.
ಅದನ್ನೆಲ್ಲ ಬಿಟ್ಟು ರಾಜ್ಯ ಸರ್ಕಾರ ಆರ್ ಸಿ ಬಿ ಟೀಮು, ಆ ಡಿ ಎನ್ ಎ ಎಂಟರ್ಟೈನ್ಮೆಂಟ್ಸು, ಆಮೇಲೆ ಕೆ ಎಸ್ ಸಿ ಇವ್ರನ್ನೆಲ್ಲ ಹೊಣೆ ಮಾಡಿಕೊಂಡು ನಂದ್ಯಾವುದು ತಪ್ಪಿಲ್ಲ, ಪೊಲೀಸರು ತಪ್ಪು ಈ ಥರ ಹೇಳುತ್ತೆ. ಅವ್ರ ಕಣ್ಮುಂದೆನೇ ಕಾಣ್ತಾ ಇದೆ. ಒಂಥರ ಭಾಳ ನಿರ್ಲಕ್ಷ್ಯದಿಂದ ಹೇಳ್ತಾರೆ, ನಮ್ಗೆ ಗೊತ್ತಿರಲಿಲ್ಲ, ನಾವು ನಿನ್ನೆನೇ ಹೇಳಿದ್ರು, ಈ ಥರ ಎಲ್ಲ ಹೇಳ್ತಿರೋ ಜ ಅದೊಂಥರ ಬೇಜವಾಬ್ದಾರಿ ಉತ್ತರ ಅದು. ಇದು ಈ ಥರ ನೀವು ಬೇಜವಾಬ್ದಾರಿ ಉತ್ತರ ಕೊಡ್ತಾ ಇದ್ರೆ ನಿಮ್ಮ ಹತ್ರ ಯಾವುದೂ ಜವಾಬ್ದಾರಿನೇ ಇಲ್ಲ ಅಂತಂದರೆ ಇಳಿದ್ಬಿಡಿ ಕೆಳಗಡೆ. ಜವಾಬ್ದಾರಿ ಇದ್ದಿದ್ದಕ್ಕೆ ನಿಮ್ಮನ್ನ ರಾಜ್ಯದ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಅಂತ ಮಾಡಿರೋದು. ನಿಮ್ಮಲ್ಲ ಆ ಥರ ಜವಾಬ್ದಾರಿ ಇಲ್ಲ ಅಂತಂದ್ರೆ ಇಳಿದ್ಬಿಡಿ ಸಾಕು. ಜವಾಬ್ದಾರಿ ನಿಮ್ಗೆ ಬೇಕಾದಷ್ಟು ಕಣ್ಮುಂದೆ ಕಾಣ್ತಾ ಇದೆ ನಿಮಗೆ. ಮೂರು ಲಕ್ಷ ಜನ ಮುಂದೆ ವಿಧಾನಸೌಧದ ಮುಂದೆ ಇದ್ದಾರೆ, ಅದು ಪ್ರೈಮ್ ಲೊಕೇಶನ್ ಅದು. ಅದ್ರ ಮುಂದೆ ಮೂರು ಲಕ್ಷ ಜನ ಇದ್ದಾರೆ ಅಂತಂದ್ರೆ ಅವಾಗಲೇ ನೀವು ನಾವು ಅನ್ಕೊಂಡಷ್ಟು ಆಗಿಲ್ಲ ಅಂತಂದ್ರೆ ಕ್ಯಾನ್ಸಲ್ ಮಾಡ್ಬೋದಾಗಿತ್ತು. ಆದರೂ ಸರ್ಕಾರ ಬಿಟ್ಟಿ ಪ್ರಚಾರಕ್ಕೋಸ್ಕರ ಕಂಟಿನ್ಯೂ ಮಾಡ್ಕೊಳ್ಳುತ್ತೆ. ಇಷ್ಟೆಲ್ಲ ಆಗಿದ್ರು ಕೂಡ ನೈತಿಕ ಹೊಣೆ ಇಟ್ಕೊಂಡು ನಾನು ತಪ್ಪಾಗಿದೆ ಅಂತ ಮುಂದೆ ಮೀಡಿಯಾ ಮುಂದೆ ಬಂದು ಕ್ಷಮೆ ಆದರೂ ಕೇಳಲಿಲ್ಲ ಅವರು.